ಲೀಲಾ, ಲೀಲಾ.
ನೀನಾ? ನೀನ್ಯಾಕೆ ಬಂದೆ ಇಲ್ಲಿ ಮತ್ತೆ?
ಅಲ್ಲ ಲೀಲಾ, ಏನು ಮಾತು ಅಂತ ಮಾತಾಡ್ತೀನಿ ನೀನು? ನಾನು ಯಾಕೆ ಬರಬಾರ್ದು? ಅಲ್ಲ, ನಾನು ನೀನು ಎಷ್ಟು ಪ್ರೀತಿ ಮಾಡ್ತಿದ್ವಿ. ನನ್ನ ಪ್ರೀತಿ ಮರ್ತುಬಿಟ್ಟೆ ನೀನು? ನಾನು ಮರ್ತುಬಿಟ್ಟೆ ನೀನು?
ಯಾ ಜನ್ಮದಾಗ ಯಾ ಪಾಪ ಮಾಡಿದ್ನೆ ಏನ, ಯಾ ಗಂಡ ಹೆಂಡತಿ ನಗಲಿಸಿದ್ನೆ ಏನ, ಈ ಜನ್ಮಕ್ಕ ನನಗ ಮದ್ವೆನೇ ಆಗಂಗಿಲ್ಲ, ನಾನು ಹಿಂಗ ನನ್ನ ಜೀವನ ಅತಂತ್ರ ಜೀವನ ಅಂತ ಅನ್ಕೊಂಡಿದ್ದೆ. ಆದ್ರೆ ಯಾವ ಗೌಡ್ರು ನನ್ಗ ಮಗಳ ಸ್ಥಾನ ಕೊಟ್ಟು ಯಾ ಜನ್ಮದಾಗ ಏನ್ ಪುಣ್ಯ ಮಾಡಿದ್ನೋ ಏನೋ, ಅಲ್ಪ ಸ್ವಲ್ಪ ಪುಣ್ಯದಿಂದ ನನಗೆ ಒಂದು ತಾಳಿ ಬಗ್ಗೆ ಗಂಡನ ಬಗ್ಗೆ ಸಿಗಾಕತೈತಿ, ನನಗೆ ಮದುವೆ ಆಗತೈತಿ. ಮತ್ತೆ ನನ್ನ ಜೀವನದಾಗ ಬಂದು ನನ್ನ ಜೀವನ ಹಾಳು ಮಾಡ್ಬೇಡ, ದಯವಿಟ್ಟು ನಿನ್ ಕೈ ಮುಗಿದು ಕೇಳ್ಕೊತೀನಿ. ಓ, ಇಲ್ಲಿಂದ ಹೊರಟೋಗು. ಒಟ್ಟ ನನ್ನ ಕನಸು ಮನಸ್ಸಿನ ಸಹಿತಕ್ಕೂ ನನ್ನ ಜೀವನದಾಗ ಬರ್ಬೇಡ ನೀನು.
ಅಲ್ಲ ಲೀಲಾ, ಆತ ಯಾರ ನೀನು ಮದುವೆ ಮಾಡ್ಕೋತೀನಂದ್ರೆ ಆತ ನನ್ನಷ್ಟು ನಿನ್ನ ಪ್ರೀತಿ ಮಾಡ್ತಾನ? ನಾನು ನಿನ್ನ ಎಷ್ಟು ಪ್ರೀತಿ ಮಾಡ್ತಿದ್ದೀನಿ ಗೊತ್ತೈತಿಲ್ಲ. ನಾನೀಗ ನನ್ನ ಹೆಂಡತಿನ ಬಿಟ್ಟು ನಿನ್ನ ಮದುವೆ ಮಾಡ್ಕೊಳಕ್ ಬಂದೀನಿ. ನಾನು ನಿನ್ನ ತಾಳಿ ಕಟ್ತೀನಿ. ನಾನು ನೀನು ಇಬ್ಬರು ಗಂಡ ಹೆಂಡತಿ ಸಂಸಾರ ಮಾಡ್ಕೊಂಡು ಜೀವನ ಮಾಡ್ಕೊಂಡು ಹೋಗೋಣ ಅಂತ.
ಅಯ್ಯೋ ಗೊತ್ತ ತಗೋ, ನನಗೇನು ಗೊತ್ತಿಲ್ಲನ? ನಿನ್ ಹೆಂಡತಿ ನಿನ್ನ ಬ್ಯಾಡ ಅಂತ ಹೇಳಿ ಬಿಟ್ಟು ಹೋಗ್ಯಾಳ. ಈಗ ನನ್ ಮುಂದೆ ಏನ್ ಬಂದು ನಾಟಕ ಮಾಡ್ತಿದ್ದಿ? ಈಗ ಕಿಲ್ಲಲ್ಲ, ನಿನಗೆ ಯಾರೋ ದಿಕ್ಕಿಲ್ಲ, ಅದಕ್ಕೆ ನನ್ನ ಅಂತಲ್ಲಿ ಬಂದಿದ್ದಿ. ಆದ್ರೆ ನಾನು ಒಂದ್ ತಿಕ್ಕು, ನಾನು ಮಾತ್ರ ನಿನಗೆ ಸಿಗಲ್ಲ. ನನಗೆ ಒಳ್ಳೆ ಹುಡುಗ ಸಿಕ್ಕಣ, ನನ್ನೆಲ್ಲ ಹಿಂದಿನ ಎಲ್ಲ ಚರಿತ್ರೆ ಗೊತ್ತಿದ್ದು ನಾನು ಮಾಡ್ಕೊಳಕತ್ತಾನ, ನಾನು ಅಷ್ಟ ಪ್ರೀತಿ ಮಾಡಕತ್ತಾನ ಅಂತ ಒಂದು ಒಳ್ಳೆ ಹುಡುಗನ್ ನನಗೆ ಗೌಡ್ರು ಅವ್ರ ಮನೆಯವರೆಲ್ಲ ಆರ್ಸ್ಕೊಟ್ಟಾರ. ಆಸ್ತಿ ಪಾಸ್ತಿ ಎಲ್ಲ ಚಲೋ ಐತಿ, ನನಗೆ ಯಾವುದಕ್ಕೂ ಕೊರತೆ ಇಲ್ಲ. ನಾನು ಮದ್ವೆಗೆ ಆಗ್ಲೇ ನನಗೆಲ್ಲ ಬಂಗಾರ ತಾಳಿ ಬಟ್ಟೆ ಎಲ್ಲ ತಂದಾರ. ಇನ್ನ ಈ ಇನ್ನೊಂದು ಸ್ವಲ್ಪ ದಿನದಾಗ ನನ್ನ ಮದ್ವೆನೂ ಫಿಕ್ಸ್ ಆಗೈತಿ, ಡೇಟ್ನು ಫಿಕ್ಸ್ ಮಾಡ್ರ. ದಯವಿಟ್ಟು ನಾನು ಭಾಳ ಒಳ್ಳೆ ರೀತಿಯಿಂದ ಹೇಳಕತ್ತೀನಿ, ಇನ್ನು ನನ್ನ ಜೀವನದ ಬರಬೇಡ, ನನ್ನ ಮನೆ ಅಂಗಳನೂ ತುಳಿಬೇಡ, ನಡಿ ಹೋಗ್.
ಹಂಗೆ ಅನ್ಬೇಡ ಲೀಲಾ, ಹಂಗೆ ಅನ್ಬೇಡ. ನಾನು ನಿನ್ನ ಎಷ್ಟು ಪ್ರೀತಿ ಮಾಡ್ತೀನಿ ಗೊತ್ತಾ? ನಿನ್ನ ಬಿಟ್ಟು ಒಂದು ನಿಮಿಷನೂ ನಾನು ಇರಂಗಿಲ್ಲ. ಅದಕ್ಕೆ ನನಗೆ ಯಾರು ಬೇಡ ಅಂತ ನಿನ್ನ ಬೆನ್ನ ಹತ್ತಿ ಬಂದಿದ್ದು. ಈಗಾದರೂ ನಾನು ನಿನ್ನ ಅಷ್ಟು ರಾಣಿ ಹಂಗೆ ನೋಡ್ಕೋತೀನಿ. ನನ್ನ ಬಿಟ್ಟು ನೀ ಬೇರೆ ಹುಡುಗನ ನೋಡ್ಕೋತೀನಿ ಅಂತೀಯಲ್ಲ, ನನ್ನ ಮಾಡ್ಕೋ, ನಾನೇ ನೀನು ಮಾಡ್ಕೊತೀನಿ. ಇಬ್ರು ಗಂಡ ಹೆಂಡತಿ ಹಂಗಿರೋಣ. ಆ ತಾಳಿ ನಾನೇ ಕಟ್ತೀನಿ ತಗೋಬೇಕಿದ್ರೆ.
ಥೂ, ನೀನು ನಾಚಿ ಬರಂಗಿಲ್ಲ. ಕಟ್ಕೊಂಡು ಹೆಂಡತಿ ಮಕ್ಕಳನ್ನೆಲ್ಲ ಬಿಟ್ಟು ನನ್ನ ಜೀವನದ ಜೊತೆ ಬಂದು ಆಟ ಆಡಿ ಮತ್ತೆ ಈಗ ನನಗೊಂದು ಒಳ್ಳೆ ಜೀವನ ಕೊಡಕತ್ತಾರ. ಅಲ್ಲ, ನೀನು ಮದುವೆ ಮಾಡ್ಕೊಂಡು ಕಟ್ಕೊಂಡು ಹೆಂಡತಿನ ಬಿಟ್ಟು ಬಂದಿದೆ. ಆದ್ರೆ ಆ ಹುಡುಗ ನನ್ನೆಲ್ಲ ಚರಿತ್ರೆ ಗೊತ್ತಿದ್ದು ನನ್ನ ಮದುವೆ ಮಾಡ್ಕೋತಾನಂದ್ರ ಆತ ಗ್ರೇಟ, ನೀನ್ ಗ್ರೇಟ. ನನ್ಗೆ ಒಂದು ಹೊಸ ಜೀವನ ಕೊಟ್ಟು ನಾನು ಒಳ್ಳೆ ಜೀವನ ಮಾಡ್ಕೋತಂತಂದು ಗೊತ್ತಿದ್ದು ನನ್ನ ಜೀವನ ಜೊತೆ ಮಾಡತನಂದ್ರ ಆತ ನನ್ನ ಮುಂದೆ ಎಷ್ಟು ಚಲೋ ನೋಡ್ಕೋಬಹುದು. ಆದ್ರೆ ನೀನು ಕಟ್ಕೊಂಡು ಹೆಂಡತಿ ಮಕ್ಕಳನ್ನ ಬಿಟ್ಟು ಬಂದತ್ತ ಇವತ್ತು ಹೆಂಡತಿ ಬಿಟ್ಟಿದಿ, ನಾಳೆ ನನ್ನ ಬಿಡ್ತಿದ್ದಿ. ನನಗಿಂತ ಯಾರು ಚಂದನಕಿ ಯಾರು ಚಲೋ ಸಿಕ್ಲಿ ಅಂದ್ರೆ ನನ್ನ ಬಿಟ್ಟು ಮತ್ತೆ ಇನ್ನೊಬ್ಬಕಿ ಅಂತ ಹೋಗ್ತಿದ್ದಿ. ಅದಕ್ಕೆ ನಾನು ನಿರ್ಧಾರ ಮಾಡೀನಿ, ನಿನ್ನಂತ ಹೊಲಸು ಲುಚ್ಚಾಗಳು ನನ್ನ ಬೇಡ. ನನ್ನ ಪ್ರೀತಿ ಮಾಡಿ ನನ್ನ ಇಷ್ಟಪಟ್ಟು ನನ್ನೆಲ್ಲ ಹೊಲಸು ಉದ್ಯೋಗ ಗೊತ್ತಿದ್ದು ನನಗೊಂದು ಭಾಳ ಕೊಡಕತ್ತಾನಲ್ಲ, ಆತನೇ ನನಗೆ ಗ್ರೇಟ್, ಆತನ್ನ ಹೊಡ್ಕೋತ್ನಿ. ನಾನು ನಿನಗೆ ಹೇಳಿದ್ನಿ, ಆದ್ರೆ ಇಲ್ಲ, ಈಗ ಮಂದಿ ಓಣೆ ಮಂದಿ ಕೂಡ್ಸಿ ಹೊಡಿತೀನಿ ನೋಡು, ಸುಮ್ಮನೆ ಹೋಗಿ ಮರ್ಯಾದಿಂತ್ರ.
ಲೀಲಾ, ಇದ ಮಾತ, ಇದ ಮಾತ. ಇನ್ನೊಂದ್ಸಲ ನನ್ನ ಪ್ರೀತಿನ ನೆನಪು ಮಾಡ್ಕೋ, ಇನ್ನೊಂದ್ಸಲ ವಿಚಾರ ಮಾಡು.
ನಾನು ಎಲ್ಲ ವಿಚಾರನೂ ಮಾಡೀನಿ, ನನಗೆಲ್ಲಾನು ಗೊತ್ತಾಗೈತಿ. ನನಗೆ ಜೀವನ ಅಂದ್ರೆ ಏನು ಅಂತ ಇವಾಗ ನನಗೆ ಎಲ್ಲ ಅರ್ಥ ಆಗೈತಿ. ಹುಡುಗಾರ್ತನದಿಂದ ನಾನು ನನ್ನ ಹೆಂಡತಿ ಜೀವನದಾಗ ಆಟ ಆಡಿ ಪಾಪಕ್ಕೆ ಭಾಳ ಕಷ್ಟ ಕೊಟ್ಟೀನಿ. ಆಕಿ ಎಲ್ಲರೂ ಸಿಕ್ಕರೆ ಆಕಿ ಕಾಲು ಬಿದ್ದು ನಾನು ಕ್ಷಮೆ ಕೇಳ್ತೀನಿ. ಆದ್ರೆ ಇನ್ಯಾವತ್ತೂ ಇಂಥ ಹೊಲಸು ಜೀವನ ಮಾಡಲ್ಲ. ಥೂ, ನಿನ್ನಂತ ತನ್ನ ಮತ್ತೆ ನಾನೇನಾರು ಕ್ಷಮಿಸಿದ್ನಂದ್ರೆ ಇನ್ನು ಎಷ್ಟು ಜನ ಹೆಣ್ಮಕ್ಳ ಜೀವನದಾಗ ಆಟ ಆಡ್ತೀಯ ನೀನು. ನಿನಗೆ ನಡ ರೋಡು ಭಿಕ್ಷೆ ಭಿಕ್ಷೆ ಬೇಡಂತ ಪರಿಸ್ಥಿತಿನ ಬರುತ್ತೆ ತಗೋ ನಿನಗೆ. ಯಾಕಂದ್ರೆ ಇಷ್ಟು ದಿವಸ ಪಂಚಾಯತಿ ಕೆಲಸ ಇತ್ತಲ್ಲ, ಕಂಡ ರೊಕ್ಕ ತಿಂದು ಮಜಾ ಮಾಡಿ ಕಣ್ ಕಣ್ ಹೆಂಗಸರಂತೆ ಎಲ್ಲ ಇದ್ ಮಾಡಿದಲ್ಲ, ಈಗೇನ್ ಮಾಡ್ತಿ? ಈಗ ರೊಕ್ಕಿಲ್ಲ, ಹೆಂಡ್ತಿಲ್ಲ, ಮಕ್ಕಳಿಲ್ಲ, ಮನಿ ಇಲ್ಲ. ಹಾ, ಈಗ ಏನ್ ಮಾಡ್ತೀನಿ ನೀನು? ಮೈ ಬಗ್ಗೆ ದುಡಿಯಕ್ಕಂತೂ ನಿನ್ನಿಂದ ಆಗಂಗಿಲ್ಲ. ನಿನ್ ಪಾಡು ಆ ಹೇಳಕ್ಕವಲ್ಲ. ಆ ದೇವ್ರು ನಿನ್ಗೆ ಸರಿಯಾಗಿ ಶಿಕ್ಷೆ ಕೊಡ್ತಾನೆ. ದೇವ್ರ ಶಿಕ್ಷೆ ಕೊಟ್ಟೆ ಕೊಡ್ತಾನ. ನಾನು ನೋಡ್ತೀನಿ, ನಿನ್ನ ಹೆಂಡ್ತಿನೂ ನೋಡ್ತಾಳೆ. ಹೋಗ್, ಮೊದಲು ನನ್ನ ಅಂಗಳದ ನಿಂದ್ರ ಬೇಡ, ಹೋಗ್.
ಇರ್ಲೋ, ಏನ ಇರ್ಲಿ ಬಿಡು. ಪ್ರೀತಿ ಮಾಡಿದ್ದನ್ನ ತಪ್ಪಿಗೆ ತಾಳಿ ಕಟ್ಟಿ ಜೀವನ ಮಾಡೋಣ ಅಂತ ಬಂದಿದ್ದೆ. ಆಕಿಲ್ಲ ಅಂದ್ರೆ ನೀನು ಅಂತ ಅನ್ಕೊಂಡಿದ್ದೆ. ಈಗೇನು ನನಗೇನು, ನಾನು ಇಷ್ಟು ಚಂದದೀನಿ, ನನಗೆ ಬೇಕಂದ್ರೆ ಎಲ್ಲಾದ್ರೂ ನೌಕರಿ ಸಿಗ್ಬೋದು. ಯಾಕಂದ್ರೆ ನಾ ಓದೀನಿ, ನನಗೆ ನೌಕರಿಗೆ ಏನು ಬರಾನ? ಹೋಗಿ ಸಿಟಿಯಾಗ ಒಂದು ನೌಕರಿ ಮಾಡ್ತೀನಿ, ಇಲ್ಲಾಂದ್ರೆ ಇನ್ನೊಂದು ನೌಕರಿ ಹುಡುಕ್ತೀನಿ. ನನಗೆ ಯಾರು ಹೆಣ್ಣು ಕೊಡೋರಿಲ್ಲ. ಇನ್ನೊಂದು ಮದುವೆ ಮಾಡ್ಕೋತ ಹೋಗಿ, ನೀನಿಲ್ಲಂದ್ರೆ ಇನ್ನೂ ಬೇಕಿ.
ಹೋಗ್ ಹೋಗ್. ಹೆಣ್ಣು ಅಂದ್ರೆ ಆಟ ಆಡೋದು ವಸ್ತು ಅಲ್ಲ. ಹೆಣ್ಣು ಅಂದ್ರೆ ಅದ್ರ ಅರ್ಥ ನಿನ್ನ ಮುಂದೆ ಗೊತ್ತಾಗತ್ತೆ. ಯವ್ವ ಯವ್ವ, ನಿನ್ನೆ ಆ ಬೀಗ್ತಿ ಗಂಡ ಏನಾರ ಹೊಡೆದ್ನ ಯವ್ವ, ತಲಿ ಅನ್ನೋದು ಅಂತ ಬ್ಯಾನೆ ಆತು, ಮೈಕೈ ಏನೋ ಬ್ಯಾನೆ ಬಂದಿದ್ವು ಯವ್ವ. ಆ ಹೊಡೆತಕ್ಕ ಜ್ವರನ ಬಂದು ನೋಡಿ ಹೋಗ ನೀವು. ಇವ್ರ ಕಾಟನ ಬೇಡ ತಗ. ಈ ಬೀಗ್ತೆ ಈಕಿ ಹೊಳ ಬಳ್ಳ ಹೊಳ ಬಳ್ಳ ಇನ್ನ ದಿನ ನೋಡ್ತೀನಿ, ದಿವಸ ನೋಡ್ತೀನಿ, ಮುಹೂರ್ತ ನೋಡ್ತೀನಿ ಅಂತಂದು ಹೇಳಕತ್ತಳ, ಒಂದು ಮಾಡುವಳು. ಯವ್ವ, ನಾನ ಹೇಳ್ಕಳ್ಸೀನಿ ಆ ಎತ್ತಿಗ ಪೂಜಾರಿ, ಹನುಮಂತೇವ್ರ ಗುಡಿ ಪೂಜಾರಿಗೆ. ಹೆಂಗೂ ಈಗ ಬರ್ತೀನಿ ಅಂದಾನ. ಈಗ ಹೆಂಗೂ ಮದ್ವೆಗಳು ಸೀಸನ್ ಅಲ್ಲ, ಈಗ ಹೆಂಗ? ಅದಕ್ಕೆ ಅದ್ರಾಗ ಒಂದ್ ಯಾವ್ದಾರ ಒಂದ್ ಚಲೋ ದಿವಸ ನೋಡಿ ಬಡ ಬಡ ಕೊಟ್ಬಿಡ್ರಿ ನನ್ಗೆ, ನನ್ನ ಮಗಂದು ಮದ್ವೆ ಮಾಡ್ಬಿಡ್ತೀನಿ ಅಂತ ಹೇಳ್ಬಿಡ್ತೀನಿ. ಇದನ್ನ ಬೀಗ್ರಿಗೆ ಹೇಳಿ ಇಲ್ರಿ ಸಜ್ಜು ಮಾಡ್ತೀನಿ ಅಂತ ಹೇಳ್ತೀನಿ. ಹಿಂಗ ಮಾಡ್ಕೊಂತ ಕುಂತ್ರ ಎಲ್ಲಿ ಇವ್ರ ಕೊಟ್ಟಾಗ ಅನ್ಬಸ್ಲೆ ಯವ್ವ. ಇತ್ತಾಗ ಬೀಗ್ತಿ ಆ ನಮ್ನಿ ಉರುಳ್ ಮುಖಕತ್ತಾಳ, ಆ ಬೀಗ್ತಿ ಗಂಡ ಹೊಡೆದ್ ಹೊಡೆದ ನನ್ನ ಸಾಯ್ಸಾಕತ್ತಾನ. ಯಾರಿಗೂ ಬಗ್ಲಾರ್ದ ಮಗಳು ಇವ್ರಿಗೆ ಬಗ್ಗಂಗಾಗೈತಿ. ಮದುವೆಂದ ಆಗ್ಲಿ, ಅವಾಗ ಅದೇನ ಅಂತಾರಲ್ಲ, ಮೊದಲ ಕಾಲ್ ಹಿಡಿಬೇಕಂತ, ಗೆದ್ದ ಮೇಲೆ ಜುಟ್ಟು ಹಿಡಿಬೇಕಂತ. ಈಗ ಕಾಲ್ ಹಿಡಿತೀನಿ, ನನ್ನ ಕೆಲಸ ಆಗ್ಲಿ, ಅವಾಗ ಇವ್ರು ಒಬ್ಬೊಬ್ರನ್ನ ಜುಟ್ಟ ಹಿಡಿತೀನಿ ಇವ್ರದ್ದು. ಅಲ್ಲ, ಬೀಗ್ತಿ ಏನೋ ಪ್ಲಾನ್ ಮಾಡಿದ್ದಂಗ ಅದಾಳಲ್ಲ, ಮುಂಜೆ ಮುಂಜಾನೆ ಅಂಗದ ನಿಂತಾಳ, ಯಾರ್ದ ದಾರಿ ಕೈಯಾಕತ್ತಾಳ. ಅಲ್ಲ ಬೀಗ್ರ, ಏನ್ರಿ ಮುಂಜೆ ಮುಂಜಾನೆ ಅಂತ ಅಂಗದಾಗ ಯಾರು ಬರ್ತಾರೇನ್ರಿ? ಯಾರ್ದ ದಾರಿ ಕೈಯಾಕತ್ತಿದ್ದಂಗ ಅದಿರಲ್ಲ? ಹಾ, ಅದು ಏನಿಲ್ರಿ, ಒಬ್ರಿಗೆ ಬರಕ್ ಹೇಳಿದ್ರೆ ಅವ್ರು ಇಷ್ಟೊತ್ತಾತು ಯಾಕ ಬರ್ಲಿಲ್ಲ, ಅದಕ್ಕೆ ಅವ್ರು ಬರ್ತಾರ ಏನ ಅಂತ ದಾರಿ ಕಾಯ್ತಿದ್ರಿ. ನಿಮ್ಗೇನಾರ ಚಾ ಏನಾರ ಬೇಕಿತ್ತೇನ್ರಿ? ಯಾಕ ಹೊರಗೆ ಬಂದ್ರಿ ಅದಕ್ಕಂದೆ. ಏ ಇಲ್ರಿಪ್ಪ, ಒಳಗೆ ಕುಂತ್ ಕುಂತು ಬ್ಯಾಸರತ್ತ, ಹಂಗ ಬಂದೆ ಹೊರಗ.
ಅಮ್ಮ, ಅಮ್ಮ.
ಓ, ಬಂದ್ರೆ ಬರ್ರಿ ಬರ್ರಿ ಬರ್ರಿ, ಕುಂದ್ರ ಬರ್ರಿ. ಅದ ನಾ ಹೇಳ್ದ್ನಲ್ರಿ, ನೋಡಿರೇನ್ರಿ?
ಹಾಂ ಅಮ್ಮಾರ, ನೋಡೇನ್ರಿ. ಎರಡು ಜಾತಕ ನೋಡೇನ್ರಿ, ಆಮೇಲೆ ದಿವಸ ನೋಡೇನ್ರಿ. ಎಲ್ಲ ಬರಬ್ಬರಿ ಹೊಂತತ್ರಿ. ಒಂದೇನು ಹೆಚ್ಚಿಲ್ಲ, ಒಂದೇನು ಕಮ್ಮಿ ಇಲ್ರಿ. ಎಲ್ಲ 32 ಗಣನು ಹೊಂತಾವ್ರಿ. ಆಮೇಲೆ ಇವರು ರಾಶಿ, ನಕ್ಷತ್ರ ಎಲ್ಲ ಹೊಂತಾವ್ ನೋಡ್ರಿ. ಈಗ ಏನಂದ್ರೆ ಈ ಹೆಂಗು ತಿಂಗಳು, ಈ ತಿಂಗಳ ಮದ್ವೆ ಸೀಸನ್ ರೀ. ಇದ್ರೊಳಗೆ ಜಗ್ಗಿದಾವ್ ತಗೋರಿ ದಿವಸಗಳು. ಈ ತಿಂಗಳದಾಗ ಅಂದ್ರೆ ಇನ್ನೇ 3 ದಿವ್ಸ ಬಿಟ್ಟು ಚಲೋ ಐತೆ ನೋಡ್ರಿ. ಇನ್ನೊಂದು 3 ದಿವ್ಸದ ಮೇಲೆ ಐತೆ, ನಿಮ್ಮ ಅನುಕೂಲ. ಇನ್ನು ಬೇಕಂದ್ರೆ ಇನ್ನೊಂದು 8 ದಿವ್ಸ ಬಿಟ್ಟು ಇನ್ನೂ ಒಂದು ಐತ್ರಿ. ಇದ್ರೊಳಗೆ ಯಾರ್ಯಾಗ ಯಾವ್ದು ಬೇಕಾ ನೀವು ಆರ್ಸ್ಕೋಬೇಕ್ರಿ.
3 ದಿವಸ ಅಂದ್ರ ತಾರೀಖ್ ಎಷ್ಟ್ರಿ?
ತಾರೀಕು ಮತ್ತೆ 8 ದಿವಸ ಬಿಟ್ಟು ಅದೇ ಯಾವತ್ತು ಐತ್ರಿ ತಾರೀಕು?
ನೋಡ್ರಿಮ್ಮ, 3 ದಿವಸ ಅಂದ್ರೆ 18ನೇ ತಾರೀಕು ಮದ್ವಿಗೆ ಭಾಳ ಪ್ರಶಸ್ತವಾದ ದಿವಸ ಐತೆ. ಇನ್ನು ಅದಕ್ಕೂ ಮುಂದೆ ಒಂದು 8 ದಿವಸ ಬಿಟ್ಟು 22ನೇ ತಾರೀಕಿಗೆ ಒಂದು ಬೇಸ್ ಐತಿ, 21, 22ಕ್ಕೆ. ಮತ್ತು ನೋಡ್ರಿ, ಯಾವುದ್ರೊಳಗೆ ಯಾವ್ದು ಬೇಕಾ ನೋಡ್ರಿ.
ಏನ್ರಿ ಬೀಗ್ರೆ, ಏನ್ ಮಾಡಾಕತ್ತೀರಿ? ಅದೇನ್ರಿ, ಅಲ್ರಿ, ಸೀತಾಗ ರಾಮಗ ಮದ್ವಿದು ಎಲ್ಲ ಜಾತಕ ಪಾತಕ ಕೊಟ್ಟಿದ್ರಿ. ಯಾವತ್ತು ಇವ್ರಿಬ್ಬರು ಮದ್ವಿಗೆ ಕೂಡಿ ಬರತ್ತಾ ಅಂತ ಕೇಳಕ ಕಳ್ಸಿದ್ರೆ ಅವಕ್ಕ ಬಂದಾರ್ರಿ ಅಜ್ಜರ. ಹಂಗಿದ್ರೆ 22ಕ್ಕೆ ಬೇಸೈತಿ ಅನ್ನಕತ್ತಾರಿ, 21, 22 ಬೇಸೈತಿ ಅಂತಾರೆ. ಆಮೇಲೆ ಈಗ 18 ಬೇಸ್ ಅಂತಾರೆ. ಮತ್ತೆ ಯಾವಾಗ ಮಾಡನ್ರಿ? ನನಗೆ ಯಾಕೆ 18 ಬೇಸ್ ಅನ್ಸಾತೈತ್ರಿ. 18ಕ್ಕೆ ಊಡ್ ಮಾಡ್ಬಿಡಣ ತಗೋರಿ. ಅದು ನಾನು ಹಿಂಗೆಲ್ಲ ಇವ್ರ ಕುಟಗೆಲ್ಲ ಕೇಳಿಸಿದ್ದಿಲ್ರಿ. ನಾನು ಎಲ್ಲೆಲ್ಲಿ ಚಲೋ ಚಲೋ ಪಂಡಿತರ ಅದಾರ ಅವರೆಲ್ಲರನ್ನ ಆರಿಸಿ, ಅದ್ರೊಳಗೆ ಉತ್ತಮರನ್ನ ಆರಿಸಿ ನಾನು ಒಂದು ಚಲೋ ದಿವಸ ನೋಡಿ ಹುಡುಕಿಸಿಡ್ಬೇಕಂತ ಮಾಡಿದ್ರಿ. ನೀವ್ ಯಾಕ ಅವಸರ ಮಾಡಕತ್ತಿದ್ದಂಗ ಅದಿರಿ? ಏ, ಇವರು ನಮ್ಮೂರ ಭಾರಿ ಚಲೋ ರೀ. ಇವ್ರು ಹೇಳಿದ ಒಂದು ಖುಷಿ ಆಗಲ್ರಿ. ಇವ್ರು ಒಂದು ಅಂದದ್ದು ಸಿದ್ಧಿರಿ. ಇವ್ರಂತ ಸಿದ್ಧಿ ಪುರುಷರು ಮತ್ತೆ ಎಲ್ಲಿ ಹುಡುಕಿರ ಸಿಗಂಗಲ್ರಿ. ಇವರು ಬಾಳ್ ಒಳ್ಳೆರಿ. ಇವ್ರು ನಿಮ್ಗೆ ಗೊತ್ತಿದ್ದಂಗಿಲ್ರಿ. ಏ, ನಮಗ್ ಭಾಳ ರೀ, ಮೊದ್ಲಿನ ವಂಶ ಪರಂಪರೆ ಇವ್ರ ನಾವು ಕೇಳೋದು. ಏ, ಇಲ್ಲಿ ತಗೋರಿ, ಇವ್ರು ಹೇಳಿದ್ದ ನಾವು ಇದು ಮಾಡೋದು. ಆಯ್ತು ತಗೋರಿ, 18ಕ್ಕೆ ಇಟ್ಬಿಡೋಣ ತಗೋರಿ. ಹಾ, ಮದ್ವೆ ನಾನಂತ 18ಕ್ಕೆ ಅನ್ಕೊಂಡಿನ್ರಿ. ಹೇಳ್ಬಿಡ್ತೀನಿ ತಗೋರಿ, ಲಗ್ನ ಪತ್ರ ಬರ್ಸಕ್ಕೆ ಹೇಳ್ತೀನಿ ತಗೋರಿ. ಅಲ್ಲ, ನಿಮಗೆ 18ಕ್ಕೆ ಅಂದ್ರೆ ನಾನು 3-4 ದಿವಸ ಉಳಿತು. 3 ದಿವಸ ಊಡು ಮಾಡೋದು, ಮದ್ಮಗಳು ಮಾಡೋದು, ಮೆಹಂದಿ ಶಾಸ್ತ್ರ, ಅವು ಇವು ಅಂತ ಈಗಿನ ಕಾಲದಾಗ ಹುಡುಗರು ನೋಡ್ತಾರಲ್ಲ. ಅಯ್ಯ, ಅದೆಲ್ಲ ಆಗ್ಲಾರ್ದ ಮಾತು. ಇಲ್ಲ ಅಂದ್ರೆ ಒಂದು ಕೆಲಸ ಮಾಡಿ, ರಾಮನ್ನ ಕೇಳಿ ಅಂತ ಕೇಳಿ ಆಮೇಲೆ ವಿಚಾರ ಮಾಡೋಣ ತಗೋರಿ. ಅಲ್ರಿ ಬೀಗ್ರೆ, ಹುಡುಗರ್ನೆಲ್ಲ ಯಾರು ಕೇಳಿ ಮದ್ವೆ ಇದು ಮಾಡ್ತಾರೇನ್ರಿ? ನಾವು ನಾವು ದೊಡ್ಡವ್ರ ತೀರ್ಮಾನ ಮಾಡೋದ್ರಿ. ಈಗ ನಮ್ದ್ರಾಗ ಏನೇನು ಇದಿಲ್ಲಲ್ರಿ. ನಮಗೇನು ಮನೆ ತುಂಬ ಕೈಗೊಬ್ರು ಕಾಳಿಗೊಬ್ರು ಆಳದಾರ, ಆಳ್ ಮಾಡ್ತಾರ. ಅದೇನು ದೊಡ್ಡಗಡ್ಡೆ. ಇವತ್ತೇ ಹೇಳ್ಬಿಡ್ತೀನಿ, ಎಲ್ಲ ಇಡೀ ಮನಿಗೆಲ್ಲ ಎಷ್ಟು ಆಳಾಗತ್ತೆ ಅಷ್ಟು ಆಳು ಬಂದು ಮನೆ ಧೂಳ ಬಂದು ಬಣ್ಣ ಹಚ್ಚಿ ಹೋಗ್ರಿ ಅಂತೇಳಿ. ನಾಳೆಯಿಂದ ಎಲ್ಲ ಮನೆಗೆ ಪನಿಗೆಲ್ಲ ಲೈಟಿನ ಸರ ಎಲ್ಲ ಹಾಕಿ, ಮನ್ಯಾಗ ಮೆಹಂದಿ ಶಾಸ್ತ್ರ, ಆಮೇಲೆ ಮದ್ಮಗಳು ಮಾಡೋದು, ಆಮೇಲೆ ಇವತ್ತು ಬೇಡ, ಇವತ್ತು ಬೇಡ, ನಾಳೆ ಬಡ ಬಡ ಮುಂಜಾನೆ ಜಲ್ದಿ ಹೋಗಿ ಸಾಯಂಕಾಲ ಅನ್ನೋಷ್ಟೊತ್ತಿಗೆ ಎಲ್ಲ ಬಂಗಾರ ಸೀರೆ ಪಾರಿ ಎಲ್ಲ ತರೋಣ. ಬೇಕಿದ್ರೆ ಟೇಲರ್ ಆಕಿನ ಮನೆಗೆ ಕರೆಸ್ತೀನಿ ರೀ. ಮನೆಗೆ ಕರೆಸಿ ಆಕಿ ಎಷ್ಟು ಕೇಳ್ತಾ ಅಷ್ಟು ಕೊಟ್ಟು ನಮ್ಮ ಮನೆಯನ್ನಾರು ಎಲ್ಲ ಹೊಸ ಹೊಸ ಸೀರೆಗೆ ಬ್ಲೌಸ್, ಮದುಮಗಳನ್ನ ಬ್ಲೌಸ್ ಕುಂತ್ಕೊಂಡು ರೆಡಿ ಮಾಡಂತ ಹೇಳ್ತೀನಿ. ಒಬ್ರಲ್ಲಂತ ಒಂದು ನಾಲ್ಕು ಮಂದಿ ಟೇಲರ್ನ ಕರೆಸ್ತೀನಿ ರೀ. ಮತ್ತೆ ಏನೇನೆಲ್ಲ ಮಾಡೋಣ ತಗೋರಿ. 3 ದಿನದಾಗ ಮದ್ವೆ ಧನ್ ಅನ್ಸ್ಬಿಡೋಣ ಸುಮ್ಮನೆ ರೀ. ಅಯ್ಯ, ರೊಕ್ಕ ಕೊಟ್ರೆ ಏನ್ರಿ ಇವತ್ತಿನ ಕಾಲದಾಗ ಮದ್ವೆದು? ಅವಾಗಿತ್ರಿ ಮದ್ವೆ ಮಾಡ್ಬೇಕಂದ್ರೆ ಆ ಶಾಸ್ತ್ರ ಐತಲ್ರಿ, ಮನಿ ಕಟ್ಟಿ ನೋಡು ಮದ್ವೆ ಮಾಡಿ ನೋಡು ಅಂತಂದು ಅವತ್ರಿ. ಇವತ್ತೇನಿಲ್ರಿ, ಇವತ್ತಿನ ಕಾಲ ಮದ್ವೆ ಮಾಡೋದೇನ ಭಾಳ ಹಗರ್ರಿ. ಏನಾಗಲ್ಲ ತಗೋರಿ, ನಾ ಎಲ್ಲ ರೆಡಿ ಮಾಡ್ತೀನಿ. ನೀವು ಯಾಕೆ ಚಿಂತೆ ಮಾಡ್ತೀರಿ? ನಿಮ್ಮ ಲೆವೆಲಿಗೆ ತಕ್ಕಂಗ ಮದ್ವೆ ಮಾಡೋ ಜವಾಬ್ದಾರಿ ನಂದು. ಅಷ್ಟು ಮಾತ್ರ ನೀವು ನಿಶ್ಚಿಂತೆಗಿರ್ರಿ.
ಈಕೆ ವ್ಯಕ್ತಿಗೆ ನನ್ನ ಗಂಡ ನಿನ್ನ ಹೊಡೆ ಹೊಡೆತಕ್ಕ ಹಂಚ್ಕೊಂಡ್ಬಿಟ್ಟಿದಂಗ ಅದಾಳ. ಮತ್ತೆಲ್ಲಿ ಇವ್ರ ಕೊಟ್ಟ ಹೊಡಿಸ್ಕೊಂಡ್ ಸಾಯಣ ಅಂತೇಳಿ ಅಕ್ಕ ಬಡ ಬಡ ಮದುವೆ ಮಾಡಿ ಇವ್ರನ್ನ ದಬ್ಬೆ ಬಿಡೋಣ ಅಂತಂದು ನಿರ್ಧಾರ ಮಾಡ್ಬಿಟ್ಟಾಳ. ದಬ್ತಿಯನ್ನ ನಾವು ಅಷ್ಟು ಸುಲಭಕ್ಕೆ ಹೋಗಾರಲ್ಲ ತಡಿ. ಮದುವೆ ಆದ್ಮ್ಯಾಗ ಒಂದ್ ನಮ್ನಿ ಲೆಕ್ಕ, ಈಗ ಮದುವೆಕ್ಕಿಂತ ಮುಂಚೆಕ್ ಒಂದ್ ನಮ್ನಿ ಲೆಕ್ಕ ಆದ್ರೆ ಅವಾಗ ತೋರಿಸ್ತೀವಿ ಇನ್ನ ಬೀಗ್ತಿಗತ್ತ. ಅಜರ, ಈಗ ಲಗ್ನ ಪತ್ರ ಬರೆಯೋದು ಅದನ್ನೆಲ್ಲ ಅಂತಾರಲ್ರಿ, ಅವ್ ಏನೇನ್ ನೋಡ್ರಿ, ಲಗ್ನ ಪತ್ರ ಬರೆಯೋದು ನೋಡ್ರಿ. ಆಮೇಲೆ ನಮ್ಮ ಮನೆ ಮದ್ವೆಗೆ ಏನೇನ್ ಬೇಕು ಏನು ಎಲ್ಲ ಒಂದ್ ಲಿಸ್ಟ್ ತಗೊಂಡು ನಮ್ಮ ಈ ಲೆಕ್ಕಾಚಾರನ ಕಳಿಸ್ತೀನಿ ರೀ. ಎಲ್ಲ ತಗೊಂಬಂದ್ಬಿಡ್ರಿ. ಒಂದ್ ಇಂಥದಿಲ್ಲ ಅನ್ನಂಗಿಲ್ಲ ನೋಡ್ರಿ. ಎಲ್ಲ ನೀವ ಮುಂದೆ ನಿಂತು ಮದ್ವೆ ಮಾಡಿ ಅವ್ರದ್ದು ಎಲ್ಲ ಕಾರ್ಯ ಮುಗಿಯೋವರೆಗೂ ಎಲ್ಲ ನೀವ ನೋಡ್ಕೋಬೇಕು ನೋಡ್ರಿ. ಮತ್ತೆ ನಾನು ಕಳಿಸ್ತೀನಿ ತಗೋರಿ ಲೆಕ್ಕಾಚಾರನ. ಇವತ್ತು ಎಲ್ಲ ಸಜ್ಜು ಮಾಡೇ ಬಿಡ್ರಿ. ಮತ್ತೆ ನಾಳೆ ಇನ್ನೂ ಸ್ವಲ್ಪ ಹೊತ್ತು ಅಂತ ನಿಂದ್ರಾಕ ಹೋಗ್ಬಿಡ್ರಿ. ನಿಮ್ಗೆ ಎಷ್ಟು ರೊಕ್ಕ ಬೇಕು ಹೇಳ್ರಿ, ಏನೇನ್ ಬೇಕು ಹೇಳ್ರಿ, ಎಲ್ಲ ತರಿಸ್ಬಿಡ್ತೇನೆ. ಕರಿತೀನಿ ತಡ್ರಿ, ನಮ್ಮ ಲೆಕ್ಕಾಚಾರನ ಕರಿತೀನಿ.
ಆಯ್ತು ತಗೋರಿಮ್ಮ, ಅಲ್ಲಿದ್ರು ಅವ್ರು ಹೊರಗಿದ್ರೆ ನಾ ಅಲ್ಲೇ ಕರ್ಕೊಂಡು ಹೋಗ್ತೀನಿ ತಗೋ. ಕರ್ಕೊಂಡೋಗಿ ನಾ ಏನೇನು ತೊಗೊಂಡು ಬಂದು ಇವತ್ತು ಸಾಯಂಕಾಲ ನಿಮಗೆಲ್ಲ ಇಲ್ಲಿ ಮನೆ ತಂದು ಒಪ್ಪಿಸ್ತೀನಿ. ಲಗ್ನ ಪತ್ರ ಕಟ್ಟೋದೆಲ್ಲ ಮಾಡ್ತೀನಿ. ಮತ್ತು ನಿಮ್ಮ ಮಂದಿ ಮದುವೆಗೆ ಇದು ಮನೆ ಮನೆಗೂ ಲಗ್ನ ಪತ್ರ ಕೊಡೋದಿರುತ್ತಲ್ಲ, ಮತ್ತು ಅದನ್ನ ಹೆಂಗೆ ಮಾಡ್ತೀರಮ್ಮ?
ಏ, ಅದ್ರ ಚಿಂತೆ ಬಿಟ್ಬಿಡ್ರಿ. ಯಾಕಂದ್ರ ನಮ್ಗ ಎರಡು ಹುಡ್ರದವ್ರೆ, ಮತ್ತೆ ಎರಡು ಹುಡ್ರು, ಆಮೇಲೆ ಲೆಕ್ಕಾಚಾರ, ಆಮೇಲೆ ನಮ್ಗೆಲ್ಲ ಅವ್ರವ್ರು ಎಲ್ಲರಿಗೆ ಕಳ್ಸೇ ಬಿಡ್ತೇನೆ ರೀ. ಅತ್ತಾಗೊಂದ್ ಕಾರ್, ಇತ್ತಾಗೊಂದ್ ಕಾರ್, ಅಲ್ಲೊಂದ್ ಕಾರ್, ಇಲ್ಲೊಂದ್ ಕಾರ್ ಕಳಿಸಿ ಎಲ್ಲರ ಕಡೆ ಲಗ್ನ ಪತ್ರ ಮುಟ್ಸೇ ಬಿಡ್ತೇನೆ ಬಿಡ್ರಿ. ಅದನ್ನೇನ್ ಚಿಂತೆ ಮಾಡ್ಬೇಡ್ರಿ. ಅಲ್ರಿ ಬೀಗ್ರ, ನನಗೆ ಲಗ್ನ ಪತ್ರ ಅಂತ ನೆನಪಾತ್ರಿ. ಅಯ್ಯೋ, ನಮ್ಮ ಕಡೆ ಬಂಧು ಬಳಗ ಜಗ್ಗದ ರೀ. ಒಂದ್ ವಾರ ಮುಂಚೆಕಂತ ಅಲ್ಲ, ಒಂದ್ ತಿಂಗಳ ಮುಂಚೆ ಲಗ್ನ ಪತ್ರ ಕೊಡಕ್ ಹೋದ್ರೆ ಸಾಲಂಗಿಲ್ಲ. ಮತ್ತೆ ಈಗ ನೀವು ಹಿಂಗ ದಡ ದಡ ಅವಸರ ಮಾಡತ್ರ ನಾವ್ ಏನ್ ಮಾಡನ್ರಿ? ಒಂದ್ ಕೆಲಸ ಮಾಡ್ರಿ ಬೀಗ್ರೆ, ಹೆಂಗೂ ಮದ್ವಿ ಇಲ್ಲಿ ನಮ್ಮ ಮನೆ ಕಡೆ ಆಗತ್ತಲ್ರಿ. ಈಗ ನಮ್ದು ನಮ್ಮ ಮನೆ ಪದ್ಧತಿ, ನಮ್ದು ನಿಮ್ ಲೆವೆಲ್ ತಕ್ಕಂಗ ನಾವು ಮದ್ವೆ ಮಾಡ್ತೀವ್ರಿ. ಆದ್ರೆ ನಿಮ್ ಬಂಧು ಬಳಗ ಎಲ್ಲಾರನ್ನ ಇಲ್ಲಿ ಕರೆದು ಮದ್ವೆ ಮಾಡಕ ಅವ್ರಿಗೆ ಅಸ್ವಸ್ಥ ಆಗತ್ತ ಪಾಪ, ಎಷ್ಟು ದೂರ ಬರಕ ಹೋಗಾಕ. ಅದಕ್ಕೆ ಏನ್ ಮಾಡೋಣ ಗೊತ್ತೇನ್ರಿ? ಈಗ ನೀವು ಅಲ್ಲಿ ಹೋಗಿ ಅದೇನ ಮತ್ತೆ ವಾಪಸ್ ನೀರ್ ಮಾಡ್ತಾರಂತಾರಲ್ರಿ, ನೀರ ಏನ್ ರಿಸೆಪ್ಷನ್ ಏನೋ ಅಂತಾರಲ್ರಿ, ಹಂಗ ಅಲ್ಲಿ ನೀವು ಮಾಡ್ಕೊಂಬಿಡ್ರಿ. ಮಸ್ತ್ ಗ್ರ್ಯಾಂಡ್ ಮಾಡ್ಬಿಡ್ರಿ. ನಾನು ಬರ್ತೇನ್ರಿ ಹಂಗ ನಿಮ್ಮ ಮನಿ ಗಿನಿ ಎಲ್ಲ ನೋಡ್ದಂಗ ಆಗತ್ತೆ. ಎಲ್ಲ ನಾನು ಬಂದಿಲ್ಲಲ್ರಿ ಒಟ್ಟೆ. ಅಲ್ಲಿ ಮತ್ತೊಂದ್ಸಲ ಫುಲ್ಲು ಗ್ರ್ಯಾಂಡ್ ಮಾಡ್ರಂತೆ. ಹಂಗ ಮಾಡಿದ್ರೆ ಹೆಂಗ್ರಿ? ಹಾ ಹಾ ಆಯ್ತು ತಗೋರಿ, ಅಷ್ಟೇ ಮಾಡೋಣ ತಗೋರಿ.
ಅಮ್ಮ, ನಾ ಹಂಗಿದ್ರೆ ಬರ್ತೀನಿ ತಗೋ.
ಬೀಗ್ರ, ಒಂಚೂರು ಎಲ್ಲ ಆಳಿಗೆ ಬಣ್ಣ ಬಣ್ಣ ಎಲ್ಲ ತರಿಸಿ ಇದು ಮಾಡಕ್ಕೆ ಹೇಳ್ತೀನಿ ತಗೋರಿ. ನಾನು ಒಂಚೂರು ಕೆಲಸ ಐತಿ, ನಾ ಹೋಗ್ತೀನಿ ರೀ. ನೀವು ಸ್ವಲ್ಪ ರೆಸ್ಟ್ ಮಾಡ್ರಿ, ಕುತ್ಕೋರಿ, ರೆಸ್ಟ್ ಮಾಡ್ರಿ. ಯವ್ವ ಯವ್ವ ಬೀಗ್ತಿ, ಇಷ್ಟು ಬಿರಿಕ್ತನ ಅದು ಯವ್ವ ಯವ್ವ, ಎಲ್ಲಿ ಹೊಡೆತ ಹೊಡ್ಸ್ಕೋಬೇಕು, ನನ್ನ ಕೈಯಿಂದ ಈ ಕಾಟ ತಪ್ಪಿಸ್ಕೋಬೇಕು ಅಂತೇಳಿ ಮದ್ವೆ ಮಾಡಕತ್ತೆ. ಮಾಡ್ ಮಾಡ್, ಬಾ ಬಾ. ಅಲ್ಲದಕ್ಕೆ ಹೋಗಿ ಸಟಿತಿದ್ಯಲ್ಲ, ಇಲ್ಲಿ ಇಷ್ಟು ಹುಲ್ಲೈತೆ, ಇಷ್ಟೆಲ್ಲ ಐತೆ, ತಿನ್ನ ಅಂದ್ರೆ ಅಲ್ಲಿ ಹೋಗತ್ತೆ. ಅಲ್ಲಿ ಆ ಕಲ್ಲಾಗ ಏನಿದೆ? ಬಾ, ನೀರು ಕುಡ್ದಾತ ಎಲ್ಲ ಆತು. ಈ ಚಿನ್ನಾಟಿಗೆ ಹಬ್ತೈತಿ ಅದಕ್ಕೆ. ಬಾ ಬಾ ಹೋಗಂಬ ಬಾ ಬಾ. ಅಯ್ಯೇ ಇದ್ರ ಬಾ ಅಂದಂಗೆಲ್ಲ ಮತ್ತೆ ಅತ್ತ ಹೋಗತ್ತಲ್ಲ ನೀನು ರೇಣಿದ್ದಂಗದಿ ನೋಡು, ಕೆಟ್ಟ ಮಂಡಿ. ಅಡವಿಟ್ಟಿ ಪ್ರೇಮಿ, ನನಗೆ ಗೊತ್ತಿತ್ತಲೇ, ನನಗೆ ಗೊತ್ತಿತ್ತು. ನನಗ ಯಾವಾಗಂತ ಅನುಮಾನ ಇತ್ತಲೇ ಅಡವಿಟ್ಟಿ, ನೀನಲೇ ನನ್ನ ಕುರಿ ಕಳುವು ಮಾಡಿದ್ದು. ಅದ್ ನನ್ನ ಕುರಿನ ತಗೊಂಡೋಗಿ ಅಲ್ಲೇ ಎಷ್ಟು ಕದ್ದು ಮುಚ್ಚಿ ಅದ್ ಬಳಸಕತ್ತಿಲ್ಲಲೇ ಅಡವಿಟ್ಟಿ. ನನ್ನ ಕುರಿನ ಅವ್ವ ಯವ್ವ, ನಾನು ಅಷ್ಟು ಚಂದ ಇಷ್ಟಪಟ್ಟಿದ್ದೆ. ಅದು ನೋಡ್ರ ಬೆಳ್ಳಗಂಗ ಕಣ್ಣು ಕುಕ್ಕಂಗ ಅಷ್ಟು ಮುದ್ದು ಮುದ್ದೈತಿ. ಅದನ್ನ ನಾನು ಅಷ್ಟು ಚಂದ ಜೋಪಾನ ಮಾಡಿದ್ದೆ, ಕಳುವು ಮಾಡ್ಕೊಂಡ್ ಬಂದಿಲ್ಲಲೇ. ಲೇ ಪ್ರೇಮಿ, ನಿನ್ನ ಬಿಡಂಗಿಲ್ಲ ಲೇ, ನಿನ್ನ ನಿನ್ನ ಬಿಡಂಗಿಲ್ಲ ಲೇ, ನಿನ್ನ ನಿನ್ನ ಮಾಡ್ತೀನಿಲ್ಲ ನಿನ್ನ. ಬಾ ಬಾ, ಮತ್ತೆ ಈ ಕಡೆ ಬರತ್ ನೋಡಿ. ಇದು ಇದು ಹಡಿಬಿಟ್ಟು ಆ ರೇಣಿ ರೇಣಿ ಕುಟ ಬೆಳೆದಿಯಲ್ಲ, ಆ ರೇಣಿ ಚಾಲನೆ ಬಿದ್ದೈತ್ ನೋಡು ನಿನಗೆ. ಹಾ, ಹಡಿಬಿಟ್ಟಿ ಕುರಿಗೂ ನನಗೆ ಹೋಲಿಸ್ತಿ ಅನ್ಲೇ? ನನ್ ಚಾಳಿ ಬಿದ್ದೈತಿ ಅದಕ್ಕೆ ಮಾಡ್ತೀನಿ. ಹಂಗಿದ್ರೆ ನಿನ್ನ ನನ್ನ ಚಾಳಿ ಏನಂತ ನಿನ್ನ ತೋರಿಸ್ತೀನಿ. ನನ್ನ ಒಂದು ಒಂದು ಕುರಿ ನೀ ಕಳುವು ಮಾಡಿದ್ರೆ ನಿನ್ನ ನಿನ್ನ ದಿನ ಒಂದೊಂದು ಕೋಳಿ ಕಳುವು ಮಾಡ್ತೀನಿ ನಿನ್ನ ನಿನ್ನ ಮಾಡ್ತೀನಿ. ಕುಳಿ ನಿನ್ನ ನಿನ್ನ ಕೋಳಿ ಫಾರ್ಮ ಖಾಲಿ ಮಾಡ್ಬಿಡ್ತೀನಿ ಅದ್ರಗಿತ್ತೆ ನಿಂದು ಮಾಡ್ತೀನಿ ಬಾರ್ಲೆ ನಿನ್ನ. ಬಾ ಬಾ, ಮನೆಗೆ ಹೋಗಂಬ. ಮತ್ತ ರೇಣಿ ಕಣ್ಣು ಮತ್ತೆ ನಿನ್ನ ಬಿದ್ದಿತ್ತು ತಿನ್ನಗರ್ಸೆ. ಹಾ, ಮತ್ತ ನಂದು ಹಾಲಿನ ಕ್ಯಾನ್ ಕಳು ಮಾಡ್ಕೊಂಡಿದ್ದಾಳ, ಮತ್ತೆ ನಿಂದು ಮತ್ತೆ ನಿನ್ನ ವಾಪಸ್ ಕಳು ಮಾಡ್ಕೊಂಡು ಹೋಗಿದ್ದಾಳ. ಮನೆಗೆ ಹೋಗಿ ಯಾಕೆ ಗೊತ್ತಿಲ್ಲ ಕಟ್ತೀನಿ ಬಾ ಮತ್ತೆ ನಿನ್ನ. ಕಟ್ಟ ಕಟ್ಟ, ಇದನ್ನ ಕಟ್ಕೋ. ಕೋಳಿ ಎಷ್ಟೊತ್ತು ಕಟ್ಟಿ ಹಾಕ್ತಿ ಮಾಡ್ತೀನಿ. ತಗೊಂಡು ನಾ ತಿನ್ಲಿಕ್ಕಿಲ್ಲ, ಮಂದಿ ಮಾರಾದ್ರೆ ರೊಕ್ಕ ತಗೊಂತಿಲ್ಲ ನೀನು. ಹಾ, ಅಲ್ಲ ರೇಣಿ ಯಾವಾಗ ಈ ಹೊಸ ಕೊಡ ತಗೊಂಡಿದ್ದಾಳೆ? ಹೂವ ಯವ್ವ, ಎಂತ ಚಂದ ಐತಲ್ಲ ಇದು, ಹಿತ್ತಾಳಿದು. ಎಷ್ಟು ರೇಟ್ ಇರ್ಬೋದು? ನನ್ನ ಕ್ಯಾನ್ ತಗೊಂಡು ಹೇಳಲ್ಲ, ಅದಕ್ಕೆ ಸಮ ಅದಕ್ಕೆ ಸಾಟಿ ಮಾಡ್ಕೋತೀನಿ ಅದನ್ನ. ಅದಕ್ಕೆ ಸಾಟಿ ಮಾಡ್ಕೊಂಡು ಒಯ್ದ ಬರ್ತೀನಿ. ಮಾಡ್ತೀನಿ ತರ್ಲೆ ನೀನು. ವಾ, ಎಷ್ಟು ವಜ್ಜೆ ಐತಿದು, ಎಷ್ಟು ಚಲೋ ಗಟ್ಟಿ ಮುಟ್ಟೈತಲ್ಲ ಇದು. ಯವ್ವ ಯವ್ವ, ಬಾರೆ ಬಿಂದಿಗೆ ನೀರಿಗೆ ಹೋಗಣ್ಣ ಬಾ, ಬಾರೆ ನೀರಿಗೆ ಹೋಗಣ್ಣ ಬಾ. ಯವ್ವ ಯವ್ವ, ನನ್ನ ಗಂಡ ಹೊಸ ಕೊಡ ತಂದು ಕೊಟ್ಟಿದ್ದ. ನಾನು ಈಗ ಅಲ್ಲಿ ಹೋಗಿ ಪಾಳ್ಯಕ್ಕೆ ಎಲ್ಲರಿಗೂ ತೋರಿಸ್ಕೊಂತ ನಾನು ಹೊಸ ಕೊಡ ತೋರಿಸಿ ತೋರಿಸಿ ನೀರು ತೊಂಬರ್ತೀನಿ. ಎಲ್ಲರೂ ಕೇಳ್ಬೇಕು, ಯಾವ ತಂದಿ ಯವ್ವ, ಎಂತ ಚಂದ ಐತಲ್ಲ ಹಿತ್ತಾಳಿ ಕೊಡ ಅಂತಂದೆ. ತಡಿ, ಹಿತ್ತಾಳದಲ್ಲ, ತಾಮ್ರ ತಾಮ್ರದ್ದು. ಹಾ, ಇಲ್ಲೇ ಐತಲ್ಲ ನನ್ನ ತಾಮ್ರ ಕೊಡ, ಇಲ್ಲೇ ಇಟ್ಟೆ, ಇಲ್ಲೇ ಇಟ್ಟು ಆ ಕಡೆ ಹೊಳಿ ಕಡೆ ಎದಕ್ಕೆ ಹೋದೆ? ನನ್ನ ತಲೆ ಕಲ್ಲು ಹಾಕ್ಲಿ. ಹ್ಞೂ, ನನ್ನ ಗಂಡ ಇದಕ್ಕೆ ಕರೆದಿದ್ದ ಹೊಲದಂತಲ್ಲಿ ಹೋಗ್ಬೇಕಂತ ಹೋದೆ, ನೀರು ತರೋದು ನೆನಪಾತು. ಇಲ್ಲೇ ಇಟ್ಟು ಹಂಗೆ ಹೋಗ್ಬಿಟ್ಟಿದ್ ನಾನು, ಇಲ್ಲೇ ಇಟ್ಟಿದ್ದೆ. ಹೌದು, ನನ್ನ ಪಕ್ಕ ನೆನಪೈತಿ, ಇಲ್ಲೇ ಇಲ್ಲೇ ಇಟ್ಟಿದ್ನಿ. ಈ ಏನು ಹರಿವೈತ್ಲಿ, ಹರಿವಿ ಬಾಜುಕನ ಇಟ್ಟಿದ್ನಿ. ನೀರು ತಂದ್ರಾತು, ಹರಿವ್ಯಾಗ ನೀರು ಖಾಲಿ ಆಗ್ಯಾವ ಅಂತ ಅನ್ಕೊಂಡೆ ಇಟ್ಟಿದ್ದೆ ನಾನು. ಹಂಗಿದ್ರೆ ಯಾವ್ದೋ ಬಿಡಾಡಿ ಹೋಯ್ದಾಳ. ಯವ್ವ, ನಾನು ಯಾಕಾರ ಹೋಗಿದ್ದೆ ಯವ್ವ? ಅದು ಇಲ್ಲಿ ಯಾಕೆ ಇಟ್ನೆ ಯವ್ವ? ಒಳಗಡೆ ಇಟ್ಟು ಹೋಗ್ಲಿಲ್ಲ ನಾನು, ಮಂದಿ ಕಾಣಂಗಿಲ್ಲ ಇಟ್ಟು ಹೋಗ್ಬಿಟ್ಟಿನಿ. ಯಾವಾಗ ಹೊತ್ಕೊಂಡು ಹೋದ್ಲ ಯವ್ವ ನನ್ ಕೊಡನ? ನನ್ನ ಗಂಡ ಬಂದು ನೋಡಿ ಎಲ್ಲಿ ಹೋಯ್ತು ಕೊಡ ಅಂತ ಕೇಳಿದ್ರೆ ಹುಚ್ಚುನಾಯಿ ಹುಚ್ಚುನಾಯಿ ಹೊಡ್ದಂಗೆ ಹೊಡಿತಾನೆ ಯವ್ವ. ಏನ್ ಮಾಡಲ್ಲ ಯವ್ವ, ನನ್ ಕೊಡ ಹೋತೆ? ಯಾವಾಗ ಹೊತ್ಕೊಂಡು ಹೋದ್ಲ ಯವ್ವ ನನ್ ಕೊಡನ? ಯಾ ಹಡ್ಬಿಟ್ಟಿ ಹೊತ್ಕೊಂಡು ಹೋದ್ಲ ಯವ್ವ? ಏನ್ ಅರ್ಕ್ಲಿಗೀತ ಬಿಡಾಡಿಗೆ? ಇವು ನನ್ನ ಮನಿನ ಬೇಕಿತ್ತಾನೆ ಯವ್ವ ಇವ ಕಳುವು ಮಾಡಾಕ? ಏನೋ ನನ್ನ ಗಂಡ ತಂದು ಕೊಟ್ಟು ಶಿವ ಶಿವ ಅಂತ ಅದರಲ್ಲಿಂದ ಒಂದು ಕೊಡ ಒಂದು ಕೊಡ ನೀರು ತರಲಿಲ್ಲ ನಾನು. ನಾನು ಕೊಡ ಇಟ್ಕೊಂಡು ಊರ್ ಮಂದಿಗೆ ಎಲ್ಲರೂ ಹೊಟ್ಟೆ ಉರ್ಸ್ಬೇಕು ಅಂತಂದು ಮಾಡಿದ್ದೆ. ಯಾವ್ಯಾವ ಬಿಡಾಡಿ ನನ್ನ ಮುಂದೆ ಫ್ಯಾಷನ್ ಶೋ ಮಾಡಿ ದಿಮಾಕ್ ಮಾಡಿ ಕುಂಡಿ ಉಳಸ್ಕೊಂತ ತಾಮ್ರ ಕೊಡ, ಹಿತ್ತಳಿ ಕೊಡ, ಸ್ಟೀಲಿನ ಕೊಡ, ಬೆಳ್ಳಿ ಕೊಡ ಎಲ್ಲ ನೀರು ತಂದಿದ್ರಲ್ಲ, ಅವ್ರ ಮುಂದೆ ನಾನು ಏನು ಕಮ್ಮಿ ಇಲ್ಲ ಅಂತ ಕೊಡ ತಗೊಂಡು ಹೋಗಿ ನೀರು ತರಬೇಕು ಅಂತ ಎಷ್ಟು ಆಸೆ ಇಟ್ಕೊಂಡಿದ್ನಿ. ಯಾ ಹಡ್ಬಿಟ್ಟು ಇಲ್ಲ ಯವ್ವ ನನ್ನ ಕೊಡನ.